Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು.
Prashant,
ಗೈಸ್, ಬೆಂಗಳೂರಲ್ಲಿ ನಿನ್ನೆ ಸಂಜೆ 5 ಗಂಟೆಗೆ ಬಂದಿದ್ದ ಮಳೆ, ಸಂಜೆ 5 ಗಂಟೆಗೆ ಬಂದಿದ್ದ ಮಳೆ ಇನ್ನೂ ಬಿಟ್ಟಿಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದರಾವ್
ಇನ್ನೂ ಬಿಟ್ಟಿಲ್ಲ ಅಂದರೆ ಬರ್ತಾನೆ ಐತೆ, ಸ್ಟಾಪ್ ಅಂತೂ ಆಗಿಲ್ಲ ಮಳೆ. ಹೆಂಗೆ ಬರ್ತೈತೆ ಅಂದರೆ ಬೆಳಗ್ಗೆ ನಿನ್ನೆ ಸಂಜೆ 5 ಗಂಟೆಯಿಂದ ಫುಲ್ ಮಳೆ, ನೈಟು ಫುಲ್ಲು ಎಷ್ಟು ಜೋರಾಗಿ ಅಂದರೆ ಇಲ್ಲಿ ಹೋಗ್ತಾವ್ ನೋಡಿ, ಇಲ್ಲಿ ಹೋಗ್ತಾ ಇರೋನು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣಲ್ಲ, ಅಷ್ಟು ಜೋರಾಗಿ ಮಳೆ ಬೀಳ್ತೈತೆ ಹಿಂಗೆ. ಸೊ ಇವಾಗ ಬಂದು ಮಳೆ ಸ್ಟಾಪ್ ಅಂತೂ ಆಗಿಲ್ಲ. ಹೆಂಗ್ ಬೀಳ್ತೈತೆ ಅಂದರೆ ಸೋನೆ ಬರ್ತೈತೆ ಇವಾಗ. ಬಟ್ 5 ಗಂಟೆಗೆ ಸ್ಟಾರ್ಟ್ ಆಗಿರೋ ಮಳೆ ಗೈಸ್ ಇದು ಇಲ್ಲಿ ಇವಾಗ ಬಂದು ಬೆಳಗ್ಗೆ ಇವಾಗ ಆಲ್ರೆಡಿ ಟೈಮ್ ಬಂದು 8:30. ನಿನ್ನೆ ಸಂಜೆ 5 ಗಂಟೆಗೆ ಬಂದಿರೋ ಮಳೆ ಇವಾಗ ಆಲ್ರೆಡಿ 8:30, ಇನ್ನೂ ಮಳೆ ಬಿಟ್ಟಿಲ್ಲ. ಫುಲ್ ನೈಟ್ ಎಲ್ಲ ಫುಲ್ ಜೋರಾಗೋಯ್ತು. ಇವಾಗ ಇನ್ನೂ ಸೋನೆ ಬರ್ತೈತೆ, ಬಟ್ ಒಂದ್ಸತಿನೂ ಸ್ಟಾಪ್ ಆಗಿಲ್ಲ ಮಳೆ, ಹಂಗೆ ಬರ್ತೈತೆ. ಏನು ಗುರು ಮಳೆ ಹೆಂಗೆ ಸಾಕಾ ನಿನಗೆ ಗಾರ್ಡನ್ಗೆ ಮಳೆ ಸಾಕಾ?
ಸಾಕು,
ಏನು ಸಾಕು?
ಮಳೆ ಸಾಕು.
ಫುಲ್ಲು ನೀರು ಹಾಕ್ಬೇಕು ಗಾರ್ಡನ್ ನೀರು ಐತೆ ನೋಡು ಗುರು. 2 ಟ್ಯಾಂಕರ್ ಬಂದೈತೆ, ಬೆಳಗ್ಗೆ ಹಾಕಂಗಿರ ಹಾಕ್ಬಿಡು.
ನೋಡೋಣ ನೋಡಿ,
2 ಟ್ಯಾಂಕರ್ ಬಂದೈತೆ ಗುರು.
ಎರಡು ಟ್ಯಾಂಕರ.
ಹ್ಞೂ ಹಾಕ್, 2 ಟ್ಯಾಂಕರ್ ಬಂದೈತೆ ಮಳೆ, ಹಾಕಂಗಿರ ಹಾಕ್ಬಿಡು.
ಹಾ, ಬಿದ್ದಿದೆ ಬಿದ್ದಿದೆ ಒಂದು. ಇದಕ್ಕೊಂದು ಯಾವ್ದಾರ ಒಂದು ಸಾಂಗ್ ತಂದಿರ್ತೀರಿ, ಬಾಹುಬಲಿ ಶಿವ ಎತ್ತರ.
ಹಾಂ ನೋಡಿ, ಬಾಹುಬಲಿ ಪ್ರಭಾಸು ಎತ್ತುತ್ತವ್ರೆ ಶಿವಲಿಂಗನ ಇವಾಗ. ಕೋನ್ ಹೇ ವೋ ಕೋನ್ ಹೇ ವೋ
ರುದ್ರ
ರುದ್ರ ಗಾರ್ಡನ್ ನೀರ್ ಹಾಕೋ. 2 ಟ್ಯಾಂಕರ್ ನೀರ್ ಬಂದೈತೆ ಇವತ್ತು, ಬೆಳಿಗ್ಗೆನೆ ಬಂತು.
ಹಾಕಿ ಬರೋ ನೀರು
ಇನ್ನ 6 ಟ್ಯಾಂಕ್ ಬರ್ತದಂತೆ ಇವಾಗ ಫುಲ್ ಮಾಡಕ್ಕೆ. ನೋಡಿ ಗೈಸ್, ಮಳೆ ನಿನ್ನೆ 5 ಗಂಟೆಗೆ ಬಂದಿರೋದು ಬುಟ್ಟೆ ಇಲ್ಲ. ಎಷ್ಟು ಗಂಟೆಗೆ ಬಂತು ಗುರು ನಿನ್ನೆ ಮಳೆ?
ಅವನೊಂದು ಹಾಕಿ ಮೂಲೆಗಿರ್ತಾನ ಅವನು.
ಕ್ಯಾ ಬೈ ಕ್ಯಾ ಕರ್ ರೇ?
ಕ್ಯಾಬೆ ಜೂಮ್ ಕರ್ನೆ ಸೂಟಿ ಚಲೋ.
ಹಾ छुट्टी छुट्टी कर रहे, ड्यूटी कर रहे? ಹಾ ಕರೋ ಕರೋ ಆರಾಮ್ಸೆ.
ಅಲ್ಲೇ ಒಬ್ಬ ಅವನ ಅವನ್ ಮಾಡ್ತಾ ಇದ್ದ.
ನೋಡಿ ಗೈಸ್ ಹೆಂಗ್ ಕಟ್ ಮಾಡೋಣ ಅಣ್ಣ. ಯಾವ ಡಿಸೈನ್ ಗುರು ಇದು?
ಅದ ಬಟರ್ಫ್ಲೈ ಆರು ಹೊಂಟತ್ತು, ಅಲ್ಲೇ ಹೊಡೆದ, ಅಲ್ಲೇ ನಿಂತೈತೆ ಅದು. ಬಾ,
ಅದ್ಯಾವ ಬಟರ್ಫ್ಲೈ ತರ ಕಾಣ್ತಾ ಇದೆ ಚೊಂಬ ಇದು. ಮದ್ವೆ ಮನೇಲಿ ಊಟಕ್ಕೆ ನೀರು ಕೊಡ್ತಾರಲ್ಲ ಚೊಂಬಲ್ಲಿ.
ಯಾವ್ದು ಎರಡು ಮರಿ ಇತ್ತು, ಯಾವ ಎರಡು ಮರಿ ನಾಲ್ಕು.
ಅಯ್ ಯಾವ್ದು ಗುರು ಅಕ್ಕಿ ಗುಡು? ಎಲ್ಲ ಮೊಟ್ಟೆ ಇಲ್ವಾ?
ಅಯ್ಯೋ ಹೋಗ್ಬಿಟ್ಟ ಗುರು, ಮೊರೆ ಎದ್ದು ಹೋಗ್ಬಿಟ್ಟವೆ.
ಮೊಟ್ಟೆ ಇಕ್ಕಿಲ್ವೇ?
ಮೊಟ್ಟೆ ಎದ್ದು ಮರಿ ಮರಿ ಆಗಿದ್ವು, ಮರಿಗಳು ಓಡೋಗ್ಬಿಟ್ಟವೆ.
ಹಾ ಮರಿ ಇಟ್ಕೊಂಡು ಸಾಕೊಳತ್ತಾನೆ ಮನೇಲಿ, ಕೋಳಿ ಮರಿ ತರ ದೊಡ್ಡವಾದ್ಮೇಲೆ ಕುಯ್ಕೊಂಡು ತಿನ್ಕೊಂಬೋದಿತ್ತಲ್ಲ ಗುರು.
ಹೌದು, ಏನು ಮಾಡ್ತೀನಿ ನಾನು, ನಾನ್ ವೆಜ್ ತಿನ್ನೋಲ್ಲ.
ಇನ್ನ ಸೋನೆ ಹೆಂಗ್ ಬರ್ತೈತೆ ನೋಡ್ ಗುರು.
ಏಯ್ ಉದರ್ ದಿಕ್.
ಗುರು ನೆನ್ನೆ 5 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಒಂದ್ಸತಿನೂ ಫುಲ್ ಆಗಿ ಸ್ಟಾಪೇ ಆಗಿಲ್ಲ ಮಳೆ, ಹಂಗ್ ಉಯ್ತೈತೆ.
ನಾನು ನೋಡಿದೆ
ಬಟ್ ಇವಾಗ ಸಿಂಪಲ್ ಆಗಿ ಸೋನೆ ಬರ್ತೈತೆ.
ಅವನೊಂದ್ಸಲ ವಿಡಿಯೋ ಮಾಡ ಅವನು.
ಕ್ಯಾ ಕರ್ ರೇ ರೇ,
ಇಲ್ಲೇನೋ ಕಳ್ತನ ಅಂದ್ರೆ ಅವನ ಮೇಲೆ ಬರುತ್ತೆ.
ಕ್ಯಾ ಕರ್ ರೇ?
ಜೂಮ್ ಹಾಕ ಅವನು ಸರಿ.
ಹಾ ಸೊ ಅದಕ್ಕೆ ಗಾರ್ಡನಲ್ಲಿ ಆರಾಮಾಗಿ ಒಂದು ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮಳೆ ಬರ್ತೈತೆ, ಚೆನ್ನಾಗೈತೆ ವೆದರ್ ಮಾತ್ರ, ಒಂದು ಫುಲ್ಲು ಕೋಲ್ಡಾಗೆ.
ಇವತ್ತು ನನಗೇನು ಕೆಲಸ ಇಲ್ಲ, ಆರಾಮಾಗಿ.
ಏನೂ ಕೆಲಸ ಇಲ್ಲ ನಿನಗೆ. ನಾನು ಹೋಗಿ ಮನೆಗೆ ಬಿಡ್ತೀನಿ ಆರಾಮಾಗಿ. ಇವಾಗ ಮ್ಯಾನೇಜರ್ ಬಂದಿಲ್ಲ ಅಂದರೆ ಇನ್ನೂ ಸಖತ್ತಾಗಿರ್ತದೆ ನಿಜ
ಅಯ್ಯೋ, ಹಬ್ಬನ ಹಬ್ಬ, ಬಿರಿಯಾನಿ ಮಾಡಿಬಿಡೋದು ಅಂತ.
ನೋಡಿ ಗೈಸ್, ಇದು ನಮ್ಮ ಬಿಲ್ಡಿಂಗಲ್ಲಿರೋ ದೇವಸ್ಥಾನ. ಅಂದರೆ ಯಾವ ದೇವಸ್ಥಾನ ಅಂದರೆ ಇದು ಯಾವ್ದು ಗುರು?
ಯಾವ ದೇವಸ್ಥಾನ ಅದು?
ಮುನೇಶ್ವರ.
ಕಾಲಭೈರವ, ಮುನೇಶ್ವರ.
ಗೈಸ್, ಇದು ಬಂದು ಆರ್ಯಹಂಸ ಗ್ರ್ಯಾಂಡು, ಇದು ಬಂದು ಆರ್ಯಹಂಸ ಹಳೆ ಬಿಲ್ಡಿಂಗ್ ಇದು.
ಇದು ಯಾರು?
ಇದಾದ್ಮೇಲೆ ಹೊಸ ಬಿಲ್ಡಿಂಗು. ಮಧ್ಯದಲ್ಲಿ ಈ ಬಿಲ್ಡಿಂಗ್ ಮಧ್ಯಕ್ಕೆ ಕರೆಕ್ಟಾಗಿ ಒಂದು ಟೆಂಪಲ್ ಕಟ್ಟವ್ರೆ. ಬಾಗುರು ದೇವಸ್ಥಾನಕೋಣ, ಪೂಜೆ ಮಾಡ್ತವ್ರೆ.
ಏ ಗುರು,
ಏಯ್ ಇಲ್ಲೇ ಇಲ್ಲೇ ಹೋಗೋಣ ಬಾ.
ನಾನು ಬರಂಗಿಲ್ಲ ಗುರು.
ಏಯ್ ಬಾಗುರು ಏನೋ ಇಲ್ಲ
ಈ ಸ್ನಾನ ಮಾಡಿ ನೀವು ಹೋಗ್ಬಾರ.
ಗೈಸ್.
ಹಾಗೆ ಒಂದು ವಿಡಿಯೋ ಮಾಡೋಣ, ಯೂಟ್ಯೂಬಲ್ಲಿ ಬರ್ತಾರಲ್ಲ.
ಹೋಗೋಣ, ಹೊಡಿಲ್ಲ ಗಂಟೆ. ಗೈಸ್, ಇದು ಎರಡು ಬಿಲ್ಡಿಂಗು ಸೇರಿಸಿ ಒಂದು ದೇವಸ್ಥಾನ ಮಧ್ಯದಲ್ಲಿ. ಯಾವ್ದಪ್ಪ ಅಂದರೆ ಇದು ಮುನೇಶ್ವರ ದೇವಸ್ಥಾನ. ಸಖತ್ತಾಗೈತೆ.
ತಪ್ಪಾಗಿ ಹೇಳ್ಬಿಟ್ಟಿಯಾ ನೋಡು, ಹುಷಾರು.
ಅಯ್ಯ ಮುನೇಶ್ವರನೇ ಗುರು, ಅವತ್ತು ಕೇಳಿ, ಅವತ್ತು ನಾವು ಬಂದು ಇದು ಮಾಡಿದ್ರಲ್ಲ, ಅಭಿಷೇಕ ಮಾಡಿಸಿದ್ರಲ್ಲ, ಅವತ್ತು ನೋಡ್ಕೊಂಡಿದ್ದೀನಿ ಮುನೇಶ್ವರನೇ.
ಈ ಪೈಪ್ ತೋರ್ಸ, ಈ ಪೈಪು ಮೋಟ್ರ
ಏನಾ?
ಐತಿ ಗುರು.
ಏ ಅವ್ರು ರೆಡಿಯಾಗಿ ಬರ್ಬೇಕು ಇನ್ನ ಗುರು.
ರೆಡಿ ಆಗ್ಬೇಕು.
ಮೂರ್ನು ಎತ್ತಿರತ್ತಾನೆ ಬೋರ್ವೆಲ್. ಈಗ ನೀರೇ ಇಲ್ಲ.
ಹ್ಞೂ,
ಬೋರ್ವೆಲ್ ರೆಡಿ ಮಾಡ್ಕೊಂಡು ಏನಪ್ಪ ಪ್ರಯೋಜನ? ಮೋಟ್ರು ಬೋರ್ವೆಲ್ ನೀರಿಲ್ಲ ಅಂದರೆ.
ಎಲ್ಲರೂ ಒಂದು ಕೊಡ್ತಾರೆ, ನೀರು ಹಾಕ್ಬಿಡ್ಬೇಕಾದ್ರೆ ಅಲ್ಲಿ ತುಂಬ ತುಳ್ಕಿ ಮೇಲಕ್ಕೆ ಬರ್ತದೆ.
ಹ್ಞೂ
ಇಲ್ಲಿ ಬಿಡು, ಚೆನ್ನಾಗಿದೆ
ನೋಡಿ ಗೈಸ್, ಇದು ಮಧ್ಯದಲ್ಲಿ ಬಂದು ಆ ಕಡೆ ಅಲ್ಲಿ ಕಾಣಿಸ್ತೈತಲ್ಲ ಆ ಬಾರ್ಡ್ರು, ಆ ಕಡೆಗೆ ಅವ್ರಿಗೆ, ಇದು ಒಂದು ಇವ್ರಿಗೆ.
ಬಾಳ. ಇದು ಇಂಡಿಯಾ ಪಾಕಿಸ್ತಾನ.
ಬಟ್ ಲ್ಯಾಂಡ್ ಓನರ್ ಒಬ್ಬರೇನೆ. ಮಧ್ಯದಲ್ಲಿ ಅವ್ರಿಗೆ ಇದು, ಅವ್ರಿಗೆ ಅರ್ಧ ಗಾರ್ಡನು, ಈ ಕಡೆ ಬಿಲ್ಡಿಂಗ್ ಅವ್ರಿಗೆ ಅರ್ಧ ಗಾರ್ಡನು. ಆ ಕಡೆ ನೀರು ಹಾಕಿದ್ರೆ ಗಾರ್ಡನ್ ಅವನು ಅರ್ಧಕ್ಕೆ ಮಾತ್ರ ನೀರು ಹಾಕ್ತಾನೆ.
ಇಲ್ಲಿ ಕ್ಲೀನ್ ಮಾಡಿಲ್ಲ.
ಅಲ್ಲಿ ಒಂದು ರೆಡ್ ಕಲ್ ಹಾಕೋರು ನೋಡಿ, ಅಲ್ಲಿ ರೆಡ್ ಕಲ್ ಹಾಕೋರಲ್ಲ, ಆ ರೆಡ್ ಕಲ್ಲಿಂದ ಆ ಕಡೆಗೆ ಅವ್ರದ್ದು, ಅದರಿಂದ ಈ ಕಡೆಗೆ ನಮ್ದು. ಏನು ಗುರು, ನೀನು ನೀರು ಹಾಕೋರು ಅರ್ಧಕ್ಕೆ ತಾನೇ ಹಾಕೋದು, ನಮ್ಮ ಕಡೆಗೆ ಈ ಕಡೆಗೆ ಅರ್ಧ ಹಾಕ್ತೀಯ, ನೀರೇ ಹಾಕಿಲ್ಲ.
ನಾನು ನೀರೇ ಹಾಕಿಲ್ಲ ಬಂದಾಗಿದ್ದ ಈ ಕಡೆಗೆ.
ಅದಕ್ಕೆ ನಮ್ಮನ್ನ ಮರ ಅದಕ್ಕೆ ನೋಡೋ ನಮ್ಮನ್ನ ಎಳ್ನೀರೇ ಬಿಟ್ಟಿಲ್ಲ ಬಡ್ಡಿದು.
ತಂಪು ಬರೋದಕ್ಕೆ ಇಲ್ಲಿ ಮಾಡಿದೆ.
ನೀರು ಹಾಕ್ಬೇಕು ಗುರು ಚೆನ್ನಾಗೆ.
ಬಿಟ್ಟಾವೆ ನೋಡು, ಸ್ವಲ್ಪ ಸರಿಯಾಗಿ ಝೂಮ್ ಮಾಡಿ ನೋಡು, ಅದಾವೆ ಅಲ್ವಾ?
ಒಂದಿನ ಆಯ್ ಗುರು, ಒಂದಿನ ನಮ್ಮ ಮೇಲೆ ಹತ್ಬಿಟ್ಟು ಕಿತ್ಕೊಂಡು ಕುಡ್ಕೊಬಿಡ್ಬೇಕು ಗುರು. ಆ ಕಡೆ ಒಂದು ಚಿಕ್ಕ ಮರಗಳವೆ ನೋಡು. ಆ ಕಡೆ ಇವನು ಆರಿಫ್ ಇದ್ದ ಗೊತ್ತಾ ನಿನ್ಗೆ, ಎಲೆಕ್ಟ್ರಿಷನು ಅವನು ಇದ್ದ.
ಹ್ಮ್ ಹ್ಮ್
ಅವನು ನಾನು ಏನು ಮಾಡಿದ ಒಂದ್ಸಲಿ ಸರಿಯಾಗಿ ದಪ್ಪ ದಪ್ಪ ಎಳ್ನೀರು ಬಿಟ್ಟಿದ್ದ ಗುರು.
ಹ್ಮ್
ಕಿತ್ಕೊಂಡು ಅಲ್ಲೇ ಕುತ್ಕೊಂಡು ಎತ್ಕೊ ಬಂದ್ವಿ.
ಹ್ಮ್.
ಎತ್ಕೊ ಬಂದ್ಬಿಟ್ಟು ಸ್ಕ್ರೂ ಡ್ರೈವರ್ ತೂತ್ ಮಾಡ್ಕೊಂಡು ಕುಡ್ಕೊಂಡ್ಬಿಟ್ವಿ ನಾವು
ಇದ್ರಲ್ಲಿ ಭಾಳ ಇದೆ, ಬಟ್ ಅದು ಏನಂದ್ರೆ ಚೆನ್ನಾಗಿಲ್ಲ ಕಾಯಿ ಅಷ್ಟೊಂದು.
ಎಳ್ನೀರು. ಸಾಕಾದಾಗ ಗುರು. ಇದೇನು ಗುರು ಇಷ್ಟೇ ಇಷ್ಟಪ್ಪ ಬಿಟ್ಟದ್ ಕಾಯಿಗಳು?
ಅವು ಬಾಳೆಹಣ್ಣು ಇದ್ದಂಗೆ ಅದಾವಪ್ಪ.
ಹಾಂ
ಬಾಳೆಹಣ್ಣು ಇದ್ದಂಗೆ ಇದಾವೆ ಎಳ್ನೀರು.
ಏಯ್ ಬಾಳೆಹಣ್ಣು ಹಣ್ಣಾಯ್ತಾ ಬಾ ನೋಡೋಣ.
ಹಣ್ಣಾಗಿಲ್ಲ.
ಏಯ್ ನೀನು ಕತೆ ಹೊಡಿತಾ ಇದ್ದೀ ಗುರು, ನಾನು 2 ದಿನ ಇರಲ್ಲ, ಏನು ಮಾಡಲಿ, ಊರಿಗೆ ಹೋಯ್ತೀನಿ ಈಗ 2 ದಿನ.
ನೀವು ಹೋಗ್ ಬಾ, ಯಾರಿಗೆ ಕೊಡಲ್ಲ ನಾನು, ಹೆದರ್ಬೇಡ.
ಹಂಗಂತೀಯ ಆಮೇಲೆ ಗುರು ಅಣ್ಣ ಎಲ್ಲ ಗುರು ಎಲ್ಲ ತಿನ್ಕೊಂಬಿಟ್ರು ಗುರು ಅಂದ್ರೆ ನಾನೇನು ಮಾಡಲಿ ಆಮೇಲೆ?
ಅಯ್ಯ, ಯಾರಿಗೆ ಕೊಡಲ್ಲ. 2 ದಿನ ಹಣ್ಣು ಆಗ್ಬಿಡು ಅಂತ ಹಣ್ಣಿಗೆ ಅಂತ
ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ಗೊನೆ ಅರ್ಧ ಕಟ್ ಮಾಡ್ಕೊಂಡು ನಾನು ಇಲ್ಲಿ ಮಾಡಿ ಕೊಡ್ತೀನಿ ನಮ್ಮ ರೂಮಲ್ಲಿ, ಎಲೆಕ್ಟ್ರಿಕಲ್ ರೂಮಲ್ಲಿ.
ಸ್ವಲ್ಪ ಆ ಕಡೆ ತಿರುಗ್ಸದ ಹ್ಞೂ
ಏಯ್ ವಿಮಲ್ ತಿನ್ಬೇಡಪ್ಪ, ಬೋಲೋ ಜುಬಾ ಕೇಸರಿ.
बोलो जुबा केसरी।
ಬಾಯಲ್ಲಿ ಏನು ಕಣ ಕಣದಲ್ಲೂ ಕೇಸರಿ.
ಹ್ಞೂ ಹ್ಞೂ ಹ್ಞೂ
ಮಳೆಯಲ್ಲಿ ನೋಡು ಗುರು, ಏನು ಕ್ಲಾರಿಟಿ ಕಾಣಿಸ್ತೈತೆ ಕ್ಯಾಮ್ರಾ.
ಹ್ಞೂ.
ಫುಲ್ಲು ಮಳೆ ಹಿಂಗ್ ಗುರು, ಹಿಂಗ್ ದಿನ ಉಯ್ದ್ಬಿಟ್ರೆ ಹೆಂಗಿರ್ತದೆ ಹೇಳು ಮಳೆ. ನೋಡಿ ಗೈಸ್, ಅವತ್ತು ಬೋರ್ವೆಲ್ ಕ್ಯಾಮ್ರಾ ಚೆಕ್ ಮಾಡಿಸಿದ್ದು, ಪಂಪ್ ಹೋಗೈತೆ ಅಂತ ಎತ್ಕೊಂಡು ಹೋಗೋರೆ. ಬೋರ್ವೆಲ್ಲಲ್ಲೇ ನೀರಿಲ್ಲ. ಅದು ನಾನು ಹಾಕಿದ್ದು ಬಂದು ಇನ್ನೊಂದು ಪಾಯಿಂಟ್ದು, ಈ ಪಾಯಿಂಟಲ್ಲಿ ಬಂದು ನೀರಿಲ್ಲ.
ಇದರಲ್ಲಿದೆ.
ನೀರಿಲ್ಲ ಅಂದ್ರೂ ಪಂಪ್ ಹೋಗೈತೆ ನೀರೈತೆ ಅಂದ್ಬಿಟ್ಟು ಎತ್ಕೊಂಡು ಹೋಗೋರೆ. ಇಲ್ಲಿ ಬಿಟ್ಟವ್ರು ನೋಡಿ ಪೈಪ್ಗಳು ಬೋರ್ವೆಲ್ಲು. ಸೊ ಇವಾಗ ಡೈಲಿ 20 ಟ್ಯಾಂಕರು ಬಂದು ನೀರು ಹಾಕ್ಬಿಟ್ಟು ಹೋಯ್ತದೆ. ಅಷ್ಟು ಇದಾಗೈತೆ. ಏನು ಮಾಡೋದು, ನೀರಿಲ್ಲ. ಮಳೆ ನೋಡಿ ಇಷ್ಟು ಮಳೆ ಹುಯ್ತೈತೆ, ಆದರೂ ನೀರಿಲ್ಲ ಬೆಂಗಳೂರಲ್ಲಿ.
ನಿನ್ನೆ ಮಳೆ ಆಗಿಲ್ಲ, ನಾನು ಇವಾಗ ಹೇಳ್ತೀನಿ ನಾನು.
ಏನು
ಯಾಕೆಂದ್ರೆ ಮಳೆ ಆಗಿಲ್ಲ, ನಿನ್ನ ರಾತ್ರಿ ಆಗಿದೆ.
ಗುರು ಸಂಜೆ 5 ಇನ್ನೇನಕ್ಕೆ ಬೇಕು ನಿನಗೆ?
ಭೂಮಿ ನೆನೆಯೋಕೆ ಮಾತ್ರ ಅಷ್ಟೇ ಆಗಿದೆ.
ಭೂಮಿ ನೆಂದ್ರೆ ತಾನೇ ನೀರು ಬರೋದು, ಮತ್ತೆ ಇನ್ನೇನಕ್ಕೆ ಬೇಕು?
ನೀರು ಬಂದು ಅದು ಗೊತ್ತು, ಅದು ತುಂಬಾ ನೆಂದಿಲ್ಲ
ಲೇ ಅಲ್ಲಿ ಬಗಿ ಗುರು, ಅದು ಎಷ್ಟು ಆಳ ಬಗೀತ್ಯಾ, ಬಗಿ ಗುರು.
ಗುರು. ಇದು ಹಳೆ ಕಾಲದ ತೆಲಿಬುಲ್ಡೆ.
ಹ್ಞೂ ಏನೋ ನೀನು 1947 ಅವನಾ?
ಎಷ್ಟು ಮಳೆ ಆಗಿದೆ ಅಂತ ಇಲ್ಲೇ ಹೇಳ್ತೀನಿ ನಾನು. 1957 ಅಲ್ಲ, 1900 ನಾನು
ಇಲ್ಲಿ ಕೇಬಲ್ ನೋಡು, ಕೇಬಲ್. ಬಾ ಬಾಳೆಗೊನೆ ನೋಡೋಣ ಬಾ. ಇನ್ನು ಎಷ್ಟು ಗೊನೆ ಇದಾವು
ಎರಡದ.
ಗೈಸ್? ಬಿಲ್ಡಿಂಗಲ್ಲಿ ಬಾಳೆಗೊನೆ ನೋಡಿ, ಇಲ್ಲೊಂದೈತೆ, ಇಲ್ಲೊಂದೈತೆ. ಒಂದು ಆಲ್ರೆಡಿ ಕಟ್ ಮಾಡ್ಕೊಂಡೋಗಿ ಇಟ್ಟಿದ್ದೀವಿ. ಒಂದು ವಾರ ಆಯ್ತು ಬಡಿ ಒಂದು ಇನ್ನೂ ಹಣ್ಣಾಗಿಲ್ಲ. ಆದ್ರೆ ಇನ್ನೂ ಹಣ್ಣಾಗಿಲ್ಲ, ಒಂದು ವಾರ ಆಯ್ತು ಇಟ್ಟು ತಗೊಂಡೋಗಿ. ಕಳ್ಳನ ಮಗನ ಬಾಳೆಹಣ್ಣು ಇನ್ನೂ ಹಣ್ಣಾಗಿಲ್ಲ. ಇವ್ನಿಗೆ ಹಣ್ಣು ಮಾಡಕ್ ಬಂದಿಲ್ಲ. ಹಳೆ ಗಾರ್ಡನ್ ಇದ್ದ ಅವ್ನು 3 ದಿವಸಕ್ಕೆಲ್ಲ ಹಣ್ಣು ಮಾಡ್ಬಿಡ್ತಾ ಇದ್ದ. ನೀನಿದ್ದಿ ಒಂದು ವಾರ ಆಯ್ತು.
ಅವನು ಕಾವು ಕೊಡ್ತಿದ್ದ.
ನೀನು ಕೊಡ್ಬೇಕು ಗುರು ಕಾವು, ನೀನೇ ಕುತ್ಕೊಬಿಡು ಗೊನೆ ಮೇಲೆ,
ನಮಗೆ 24 ಅವರ್ಸ್ ಕೆಲಸ ಇದೆ ಗೊತ್ತಾ?
ನೀನೇ ಕುತ್ಕೊಬಿಡು ಗೊನೆ ಮೇಲೆ.
24/7.
ಏನಪ್ಪ 24/7 ಕೆಲಸ?
ನೀನು ರೂಮಲ್ಲಿ ಕುಂದ್ರಪ್ಪ ಅಂದ್ರೆ ಹೋಗಿ ಹಿಡ್ಕೊಂಡು ಕುಂದ್ರಬೇಕ ಅಣ್ಣರ ಆತ.
ಏನ್ ಗುರು ಟ್ಯಾಂಕ್ ಎಲ್ಲ ಫುಲ್ ಆಗ್ಬಿಟ್ಟವೆ.
ಅವನು ಬಾಳೆಗೊನೆ ಕೊಳ್ಳೇಗಾಲಕ್ಕೆ ಹೋಗಿ ಮಾಟ ಮಾಡಿಸ್ತಿದ್ದ.
ಹ್ಞೂ
ನಾನು ಎಲ್ಲಿ ಮಾಟ ಮಾಡಿಸ್ಲಿ?
ನೀನು ಮಾಡಿಸು. ವಾರ ನೀರು ಹಾಕಂಗಿಲ್ಲ ಗಾರ್ಡನ್ಗೆ. ಇನ್ನೊಂದು ವಾರ ಅಲ್ಲ, 15 ದಿವಸ.
ಬಿಸಿಲು ಬಿದ್ದರೆ ಎರಡೇ ದಿನ, ಎರಡೇ ದಿನ
ಯಾವ ಬಿಸಿಲು ಇಲ್ಲ, ಕುತ್ಕೋ ಗುರು ಸುಮ್ಮನೆ.
ಬಿಸಿಲು ಬಿದ್ದರೆ ಎರಡೇ ದಿನ ಗುರು.
ಇನ್ನೊಂದು ವಾರ ನೀರು ಹಾಕಂಗಿಲ್ಲ ನಿನ್ನ ಗಾರ್ಡನ್ ಎಲ್ಲೂ. ಸಾಕತ್ತಾಗೈತೆ ಇವಾಗ ಗ್ರೀನಾಗಿ ಫುಲ್.
ತಲೆ ತೆಗಿಬೇಕಿತ್ತು.
ಬಿಲ್ಡಿಂಗಲ್ಲಿ ರೌಂಡ್ ನೋಡ್ಕೊಂಡು ಹಂಗೆ ಇಲ್ಲಿ ಬಂದಿದ್ದೀವಿ ತಿಂಡಿ ತಿನ್ನೋಕ್ಕೆ. ಇವನ್ ಬಂದು ಪೂರಿ ಹೇಳೋನೆ, ನಾನು ಬಂದು ಚಿತ್ರಾನ್ನ ಹೇಳಿದ್ದೀನಿ. ಸೊ ಅಕ್ಕ ಚಿತ್ರಾನ್ನ ರೆಡಿ ಮಾಡ್ತಾವ್ರೆ, ಅಣ್ಣ ಪೂರಿ ಹಾಕ್ತಾವ್ರೆ. ಅಣ್ಣ ಒಂಚೂರು ಮಕ ತೋರ್ಸೋಣ ಅಣ್ಣ. ಹಾಂ, ಅಣ್ಣ ಪೂರಿ ಹಾಕ್ತಾರೆ ಅಲ್ಲಿ ಬಿಸಿ ಬಿಸಿ. ಸೊ ನಾನು ಚಿತ್ರಾನ್ನ ತೊಗೊಂಡಿದ್ದೀನಿ, ಅವ್ನು ಪೂರಿ ತೊಗೊಂಡವನೆ. ತಿನ್ಕೊಂಡು ಹೋಗಿ ಒಳಗಡೆ ಹೋಗಿ ಸೇರ್ಕೊಳೋದು ಅಷ್ಟೇ. ಒಂದು ರೌಂಡ್ ನೋಡ್ಕೊಂಡು ಬಂದಿದ್ದೀವಿ. ಮಳೆ ಬೇರೆ ಇನ್ನೂ ಬಿಟ್ಟಿಲ್ಲ, ಹಂಗೆ ಬರ್ತೈತೆ ಸೋನೆ. ಸೊ ಬನ್ನಿ ಗೈಸ್, ತಿಂಡಿ ತಿನ್ಕೊಂಡು ಸಿಗ್ತೀನಿ ನಿಮಗೆ. ಗೈಸ್, ನಾನು ಚಿತ್ರಾನ್ನ ತಗೊಂಡಿದ್ದೀನಿ, ಅಣ್ಣ ಪುಳಿ ಸಾರಿ ಪೂರಿ ತಗೊಂಡವನೆ ಪೂರಿ. ನೋಡಿ ಗೈಸ್, ಯಾವ್ದು RX ಹೆಂಗೈತೆ, ಸಕ್ಕದಾಗ ಸ್ಟಾಕಲ್ಲಿ ಇಟ್ಕೊಂಡವ್ರೆ 100 ಅಣ್ಣ ಗಾಡಿನ. ಸಕ್ಕದಾಗೈತೆ ನೋಡಿ ಗಾಡಿ, ಸಕ್ಕದಾಗೈತೆ ಗುರು RX. So guys ಬನ್ನಿ, ಟಿಫನ್ ಮಾಡ್ಕೊಂಡು ಇಲ್ಲಿಂದ ಒಳಗಡೆ ಹೋಗ್ತೀವಿ. ಸೊ ಗೈಸ್
ನಂತರ ಭೇಟಿ ಮಾಡೋಣ.
ಗೈಸ್, ನೆನ್ನೆ ಬುದ್ಧನ್ ಕ್ಲೀನ್ ಮಾಡ್ದ, ನೀಟಾಗಿ ಆಗೈತೆ. ಬಟ್ ಕೆಳಗಡೆ ಫಂಗಸ್ ಬಂದಿದ್ದು ಆಸಿಡ್ ಹಾಕಿದ್ದು ಅಂದರೆ ಮುಂದೆ ಅದು ಕೇಳಲಿಲ್ಲ ನನ್ನ ಮಾತು. ಕೆಳಗಡೆ ಮಾತ್ರ ಹಂಗೆ ಐತೆ, ಬಟ್ ಮೇಲ್ಗಡೆ ಎಲ್ಲ ಚೆನ್ನಾಗಿ ವಾಸ ಆಗೈತೆ. ಸೊ ಗೈಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ.
Bye.
ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.
Like ಮಾಡಿ, ಶೇರ್ ಮಾಡಿ.
Thank you all, love you, bye bye.
Bye bye.